ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು ಸುದ್ದಿ ಸಮಗ್ರ. ಸಿಎಂ ಸಿದ್ದರಾಮಯ್ಯ 5 ವರ್ಷ ಇರ್ತಾರೋ ಇರಲ್ವೋ ಗೊತ್ತಿಲ್ಲ ಅಂತ ಸಿಎಂ ಆಪ್ತ ಸಲಹೆಗಾರ ಬಿಆರ್ ಪಾಟೀಲ್ ಸ್ಫೋಟಕವಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತ ಅವರು, ಸಿಎಂ ಸಿದ್ದರಾಮಯ್ಯ 5 ವರ್ಷ ಇರಬೇಕು ಅಂತ ಬಯಸ್ತೀವಿ, ಆದ್ರೆ ಹೈಕಮಾಂಡ್ ಏನು ನಿರ್ಧಾರವನ್ನ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ ಈ ವಿಚಾರವಾಗಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಹೈಕಮಾಂಡ್ ಬೇರೆ ನಿರ್ಧಾರವನ್ನ ತೆಗೆದುಕೊಂಡ್ರೆ ನಾವೇನು ಮಾಡೋದಿಕ್ಕೆ ಆಗುತ್ತೆ? ಅದಕ್ಕೆ ಹೈಕಮಾಂಡ್ ಸಿದ್ದರಾಮಯ್ಯ ಅವರಿಗೆ ಇನ್ನು ದೊಡ್ಡ ಜವಾಬ್ದಾರಿಯನ್ನ ನೀಡಬಹುದು, ಆದ್ರೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಬೇಕು ಅಂತ ಯಾವ ಶಾಸಕರ ಮನಸ್ಸಿನಲ್ಲಿಯೂ ಕೂಡ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಗ್ಯಾರಂಟಿ ಯೋಜನೆ ಮುಂದುವರಿಸೋದಕ್ಕೆ ರಾಜ್ಯದಲ್ಲಿ ಜಾರಿ ಆಗುತ್ತೆ ಹೊಸ ಆರ್ಥಿಕ ನೀತಿ ಅಂತ ಕೂಡ ಹೇಳಿದ್ದಾರೆ. ಮುಂದಿನ ಬಾರಿಯ ಬಜೆಟ್ನಲ್ಲಿ ಗ್ಯಾರಂಟಿ ಯೋಜನೆಯ ಹಣಕ್ಕಾಗಿ ಮಾಸ್ಟರ್ ಪ್ಲಾನ್ ಕೂಡ ಮಾಡಿದೆ ರಾಜ್ಯ ಸರ್ಕಾರ ಅಂತ ಕೂಡ ಹೇಳಿದ್ರು. ಇನ್ನು ದೊಡ್ಡ ಕನಸನ್ನ ಕಂಡು ಬಡವರ ಪರವಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಾಗ ಭೌತಿಕ ಅಭಿವೃದ್ಧಿಗೆ ಹೊಡೆತ ಬೀಳುತ್ತೆ. ಈ ಬಾರಿಯ ಬಜೆಟ್ನಲ್ಲಿ ಗ್ಯಾರಂಟಿಯಿಂದ ಆರ್ಥಿಕ ಹೊರೆ ಆಗದಂತೆ ಹೊಸ ಆರ್ಥಿಕ ನೀತಿಯನ್ನ ಸಿಎಂ ನೀಡ್ತಾರೆ ಅಂತ ಮೊದಲೇ ಗೊತ್ತಿತ್ತು, ಇಷ್ಟು ಖರ್ಚು ಆಗುತ್ತೆ ಅಂತ ತಿಳಿಸಿದ್ರು ಅಂತ ಕೂಡ ಹೇಳಿದ್ದಾರೆ ಪಾಟೀಲ್. ಆರ್ಥಿಕ ಸಮಸ್ಯೆ ನಮಗೆ ಮಾತ್ರವಲ್ಲ, ಎಲ್ಲಾ ರಾಜ್ಯಗಳಿಗೂ ಕೂಡ ಇರುತ್ತೆ. ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಸ್ವಲ್ಪ ಹೊರೆ ಆಗುತ್ತೆ. ದೊಡ್ಡ ಸಮಸ್ಯೆಗೆ ಕೈ ಹಾಕಿದಾಗ ಸ್ವಲ್ಪ ಸಮಸ್ಯೆ ಉದ್ಭವ ಆಗೋದು ಕೂಡ ಇದ್ದೇ ಇರುತ್ತೆ. 5 ಗ್ಯಾರಂಟಿಗಳು ಬಹಳಷ್ಟು ಯಶಸ್ವಿಯಾಗಿ ಅನುಷ್ಠಾನ ಆಗ್ತಾ ಇವೆ ಅಂತ ಕೂಡ ಸೂಚನೆಯನ್ನ ಸೂಚಿಸಿದ್ರು MB Patil ಅವರು.
ಸಿದ್ದರಾಮಯ್ಯ
CM ಬದಲಾವಣೆ ಆಗಬೇಕು ಅಂತ ಇಲ್ಲ, 5 ವರ್ಷ ಇಲ್ಲ ಗೊತ್ತಿಲ್ಲ, ಹೈಕಮಾಂಡಿಗೆ ಬಿಟ್ಟದ ವಿಷಯ ನನಗೆ ಗೊತ್ತಿಲ್ಲ. ಸಿದ್ದರಾಮಯ್ಯನವರನ್ನು ಬದಲಾವಣೆ ಮಾಡಬೇಕಂತ ಯಾವ ಶಾಸಕನ ಮನಸ್ಸಿನಲ್ಲೂ ಕೂಡ ಇಲ್ಲ, ವಿಚಾರ ಪ್ರಸ್ತಾಪ ಆಗಿಲ್ಲ, ಎಲ್ಲ ಚರ್ಚೆ ಇಲ್ಲ.
ಯಾಕೆ ಸರ್ 5 ವರ್ಷ ಹೇಳಕ್ಕೆ ಯಾಕೆ ಭಯ ಸರ್? ಹಂಗಂದ್ರೆ 5 ವರ್ಷ CM ಆಗಿರ್ತಾರೆ ಸಿದ್ದರಾಮಯ್ಯ ಅಂತ ಹೇಳಕ್ಕೆ ಯಾಕೆ ಭಯ?
ಯಾರು ಇರ್ಬೋದಲ್ಲ, ಸೇಮ್ 5 ವರ್ಷನೂ ಇರ್ಬೋದು, ಇರಬೇಕು ಅಂತ ಬಯಸ್ತಾ ಇದ್ವಿ. ಅಂದರೆ ಹೈಕಮಾಂಡ್ ಅವರು ತೀರ್ಮಾನ ತೊಗೊಂಡ್ರೆ ನಾವೇನು ಮಾಡೋಕ್ಕಾಗ್ತದೆ? ಅವ್ರ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಕೊಡ್ಬೋದು ಸಿದ್ದರಾಮಯ್ಯನವ್ರ ಮೇಲೆ. ಈ ಜನ ಉತ್ತರ ಕೊಟ್ಟಿದ್ದಾರೆ. ಯಾವ ಹಗರಣಗಳು ಕೂಡ ಉಳ್ಳ, ಅದೆಲ್ಲ ಕಲ್ಪನಾ ಲೋಕದಲ್ಲಿ ಕಟ್ಟಿದಂಥ ಹಗರಣಗಳು. ಇವತ್ತು ಮೂಡಾದಲ್ಲಿ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲದಕ್ಕೂ ಎದುರಿಸ್ತಾ ಇದ್ದಾರೆ, ಎದುರಿಸ್ತಾರೆ. ಅದರಿಂದ ಮುಕ್ತವಾಗಿ ಹೊರಬರ್ತಾರೆ.
ಮೋಡದಿಂದ ಮುಕ್ತವಾಗಿ ಹೊರಗೆ ಬರ್ತಾರೆ.
ಖಂಡಿತ 100ಕ್ಕೆ 100.
ಈಗ ಸರ್, ಈಗ ವಾಲ್ಮೀಕಿ ಹಗರಣ ಆಯ್ತು, ಈಗ ಭೋವಿ ಹಗರಣದ್ದು.
ಈ ಹಗರಣಗಳು ನಮ್ಮ ಕಾಲದಲ್ಲಿ ಮಾತ್ರ ಬಂದಿವೆ, ಹಿಂದಿನಿಂದ ಕೂಡ ನಡ್ಕೊಂಡು ಬಂದಿದ್ದಾವೆ. ವಕ್ಫ್ ಬೋರ್ಡ್ದು ಹಿಂದೆ ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ ಇದ್ದಾಗ ಕೂಡ ನೋಟಿಸ್ ಕೊಟ್ಟಿದ್ದರು. ಆವಾಗ ಯಾರೂ ಸುದ್ದಿ ಮಾಡಲಿಲ್ಲ, ಈಗ ಮಾತ್ರ ಸುದ್ದಿ ಮಾಡ್ತಾಯಿದ್ದಾರೆ. ಇದು ದುರುದ್ದೇಶದಿಂದ ನಮ್ಮ ಸರ್ಕಾರದ ಮೇಲೆ ಕೆಟ್ಟ ಹೆಸರು ತರಬೇಕು ಅಂತ ಗೂಬೆ ಕೊಡಿಸ್ಬೇಕಂತ ಮಾಡ್ತಾಯಿದ್ದಾರೆ. ಯಾವುದರಲ್ಲಿ ಕೂಡ ಏನೂ ಅನ್ಯಾಯ ಆಗಕ್ಕೆ ಬಿಡೋದಿಲ್ಲ, ಅದನ್ನೆಲ್ಲ ಸರಿಪಡಿಸ್ತಾರೆ.
ಈಗ ವಕ್ಫ್ ಹೋರಾಟ ಮಾಡ್ತಾ ಇದ್ದಾರೆ BJP ಅವರು, ಜನರ ಜಾಗೃತಿ ಮಾಡ್ತಾ ಇದ್ದಾರೆ ಅಂತ ಈಗ.
BJPಯವರು ಮೊದಲು ಇಬ್ಬರು ಒಂದಾಗಿ ಮಾಡಲಿ, ಅಲ್ಲೇ ಒಡಕಿದೆ ಧ್ವನಿ, ಅಲ್ಲೇ ಒಡಕಿದೆ. ನಮ್ಮನೇನು ನೋಡ್ತಾರೆ ಅವರು.
ಯತ್ನಾಳ್ ಅವ್ರದ್ದೊಂದು ಬಣ, ವಿಜಯೇಂದ್ರ ಅವ್ರದ್ದೊಂದು ಬಣ,
ಇನ್ನೂ ಎಷ್ಟು ಬಣ ಇದೆ ಗೊತ್ತಿಲ್ಲ. ಯಾರ್ಯಾರು ದಿಲ್ಲಿಯಲ್ಲಿ ಕೂತು ಯಾರ್ಯಾರಿಗೆ ಆಪ್ರೇಟ್ ಮಾಡ್ತಾ ಇದ್ದಾರೋ, ಯಾರ್ಯಾರು ಕೈಚಳ ಎಲ್ಲೆಲ್ಲಿ ನಡೆದಿದೆ ಗೊತ್ತಿಲ್ಲ.
ಸಿಎಂ ಮತ್ತು ಡಿಸಿಎಂ ದೆಹಲಿ ಪ್ರವಾಸ ವಿಚಾರವಾಗಿ ಸಚಿವ ಎಚ್.ಕೆ. ಪಾಟೀಲ್ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತ ಅವರು, ಹೈಕಮಾಂಡ್ ಈಗಾಗಲೇ ಪರ್ಫಾರ್ಮೆನ್ಸ್ ವರದಿಯನ್ನ ಕೂಡ ಕೇಳಿದೆ. ಯಾವ ಮಂತ್ರಿಗಳು ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಏನೇನ್ ಪರ್ಫಾರ್ಮೆನ್ಸ್ ಅಂತ ಮಾಹಿತಿಯನ್ನ ಕೇಳಿದೆ. ಇನ್ನು ಪರ್ಫಾರ್ಮೆನ್ಸ್ ಪರಿಶೀಲನೆ ಮಾಡೋದು ನಮ್ಮ ಕಾಂಗ್ರೆಸ್ನಲ್ಲಿ ನಡೆದುಕೊಂಡು ಬಂದಂತ ಪದ್ಧತಿ ಅಂತ ಕೂಡ ತಿಳಿಸಿದ್ದಾರೆ. ನಮ್ಮ ಪಕ್ಷ ಹೈಕಮಾಂಡ್ ಎಲ್ಲಾ ಮಂತ್ರಿಗಳ ಪರ್ಫಾರ್ಮೆನ್ಸ್ ಪರಿಶೀಲನೆಯನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಮಾಧ್ಯಮಗಳ ಸೃಷ್ಟಿ, ಸಿಎಂ ಬದಲಾವಣೆ ಚರ್ಚೆಯ ವಸ್ತುವೇ ಅಲ್ಲ ಇದು, ಅನಾವಶ್ಯಕವಾಗಿ ಚರ್ಚೆ ಅಂತ ಕೂಡ ಹೇಳಿದ್ದಾರೆ. ಸಿಎಂ ಬಗ್ಗೆ ಈಗಾಗಲೇ ಎಲ್ಲಾ ಸ್ಪಷ್ಟತೆಯನ್ನ ಡಿಕೆ ಶಿವಕುಮಾರ್ ಅವರು ಕೂಡ ನೀಡಿದ್ದಾರೆ. ಸ್ವತಃ ಸಿಎಂ ಸಹ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಹೈಕಮಾಂಡ್ ಖರ್ಗೆ ಅವರು ತಮ್ಮ ಭಾವನೆಯನ್ನ ಕೂಡ ಈಗಾಗಲೇ ವ್ಯಕ್ತವನ್ನ ಪಡಿಸಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ.
ಒಟ್ಟು ಏನು ಅಭಿವೃದ್ಧಿ ಹಾಗೂ ಅವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾವೆ, ಅವುಗಳನ್ನು ಪರಿಗಣಿಸಿ ಮುಖ್ಯಮಂತ್ರಿಗಳು ನೇರವಾಗಿ ಈ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿರೋದು ಅಗತ್ಯ ಅಂತ ಅನ್ನೋದು ನಮಗೆ ಕಂಡು ಬಂದಿದೆ. ಆ ಹಿನ್ನೆಲೆಯೊಳಗೆ ನಾವು ಈ ಕಾನೂನುಗಳನ್ನು ಬದಲಾವಣೆ ಮಾಡ್ತಾ ಇದ್ದೇವೆ. ವೈಸ್ ಚಾನ್ಸ್ಲರನ್ನು ಗವರ್ನರ್ ಬದಲಾಗಿ ಮುಖ್ಯಮಂತ್ರಿಗಳನ್ನಾಗಿ ಮಾಡ್ತಾಯಿದ್ದೀವಿ.
ಸರ್, ಅಧಿಕಾರ ಮೊಟಕುಗೊಳಿಸ್ದಂಗೆ ಆಗ್ತದೆ ಸರ್.
ಅಧಿಕಾರ ಮೊಟಕುಗೊಳಿಸ್ದಂಗೆ ಆಗುತ್ತೆ. ಈಗ ತಾವು ನೋಡ್ತಾ ಇದ್ದೀರಿ, ವಿಶ್ವವಿದ್ಯಾಲಯಗಳ ಯಾವ ಪರಿಸ್ಥಿತಿಗೆ ಇಳಿದಿವೆ, ಉದಾಹರಣೆಗೆ ನಮ್ಮ ಕರ್ನಾಟಕ ವಿಶ್ವವಿದ್ಯಾಲಯ ತಗೊಳ್ಳಿ. ಅದು ವ್ಯವಸ್ಥೆಯೊಳಗೆ ಯಾರ್ಯಾರ್ದೋ ತಪ್ಪಿರ್ಬೋದು, ಆದರೆ ಅದರ ಮುಖ್ಯ ಸಂಚಾಲಕರಾಗಿ ಅದನ್ನು ನಿರ್ವಹಣೆ ಮಾಡ್ತಕ್ಕಂಥ.
ಕೇಂದ್ರ ಸರ್ಕಾರದಲ್ಲಿ ಇಂಟೆಲಿಜೆನ್ಸ್ ಇದೆ, ಭ್ರಷ್ಟಾಚಾರವನ್ನ ಯಾರ್ಯಾರು ಮಾಡಿದ್ದಾರೆ, ಯಾರು ಡೂಪ್ಲಿಕೇಟ್ ಸಹಿ ಮಾಡಿದ್ದಾರೆ ಅಂತ ಶಾಸಕ ಬಸವನಗೌಡ ಯತ್ನಾಳ್ ಹೇಳಿದ್ರು. ಇನ್ನು ವಿಜಯಪುರದಲ್ಲಿ ಮಾತನಾಡಿದಂತ ಅವರು, ಅಪ್ಪನನ್ನೇ ಯಾರು ಜೈಲಿಗೆ ಕಳಿಸಿದ್ದಾರೆ ಅನ್ನೋದು ಹೈಕಮಾಂಡ್ ಗೊತ್ತಿದೆ. ವಂಶವಾದ ಮತ್ತು ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲ ಇದೆ ಅಂತ ಕೂಡ ತಿಳಿಸಿದ್ದಾರೆ. ಇಂತಹ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿಯನ್ನ ತಕ್ಷಣ ಕಿತ್ತೊಗಿಬೇಕು ಅಂತ ಶಾಸಕ ಯತ್ನಾಳ್ ಆಗ್ರಹಿಸಿದ್ದಾರೆ. ದೆಹಲಿ ಬುಲಾವ್ ವಿಚಾರವಾಗಿ ಮಾತನಾಡಿದಂತ ಅವರು, ನಮ್ಮ ಇಡೀ ಗುಂಪನ್ನ ಕರೆದ್ರೆ ನಾನು ಹೋಗ್ತೇನೆ, ಎಲ್ಲಿಯಾದ್ರೂ ಯತ್ನಾಳ್ ಒಬ್ಬನನ್ನೇ ಕರೆದು ಅವನಿಗೆ ಒಳಗಡೆ ಕೂರಿಸಿ ಆಸೆ ಹಚ್ಚಿ ಪ್ರಧಾನಿ ಮಾಡ್ತೇನೆ ಅಂತ ಅಂದ್ರೂ ಕೂಡ ನಾನು ಕೇಳೋದಿಲ್ಲ, ನನ್ಗೇನು ಅಧ್ಯಕ್ಷನಾಗುವ ಅಥವಾ ಮುಖ್ಯಮಂತ್ರಿ ಆಗುವ ಹುಚ್ಚಿಲ್ಲ ಅಂತ ಕೂಡ ಹೇಳಿದ್ದಾರೆ. ಪಕ್ಷಕ್ಕೆ ಒಳ್ಳೆಯದಾದ್ರೆ ಸಾಕು ಅಂತ ನಾನು ಇದನ್ನೆಲ್ಲ ಮಾಡ್ತಾ ಇದ್ದೇನೆ ಅಂತ ಕೂಡ ಹೇಳಿದ್ದಾರೆ. ನಾನು ಯಾವ ರೀತಿಯಾದಂತಹ ಆಕ್ಷನ್ ಅನ್ನ ತೆಗೆದುಕೊಳ್ತೇನೆ ಅಂದ್ರೆ ಅವರಿಗೆ ಅಧಿಕಾರ ಇದೆ, ಅವರು ಮಾಡಬಹುದು ಅಂತ ಕೂಡ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಅಂದ್ರೆ ಇದು ಈಗ ಸದ್ಯಕ್ಕೆ ಮುಗಿಯುವಂತೆ ಕಾಣ್ತಾ ಇಲ್ಲ. ಬಿಜೆಪಿಯಲ್ಲಿ ಶುರುವಾಗಿರುವಂತಹ ಒಳಜಗಳ ಈಗಾಗಲೇ ಎರಡು ಬಣಗಳಾಗಿ ವಿಂಗಡಣೆಯಾಗಿದೆ. ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವೆ ಆಗ್ತಾ ಇರುವಂತಹ ವಾಕ್ಸಮರ ಏನಿದೆ ಅದು ಸದ್ಯಕ್ಕೆ ಮುಗಿಯುವಂತ ಯಾವ ಲಕ್ಷಣಗಳು ಕೂಡ ಕಾಣ್ತಾ ಇಲ್ಲ. ದಿನದಿಂದ ದಿನಕ್ಕೆ ಒಂದೊಂದು ತಿರುವುಗಳನ್ನ ಪಡ್ಕೊಳ್ತಾ ಇದೆ.
ನಾ ಯಾರಿಗೂ ಭೇಟಿ ಆಗೋದಿಲ್ಲ, ಏನೂ ಇಲ್ಲ.
ಸರ್, ಅವತ್ತೆಲ್ಲಿ ಪ್ರವಾಸ ಸರ್ ತಮ್ಮದು?
ಸರ್ಕಾರ ಬಲ್ಲಿ ಇಂಟೆಲಿಜೆನ್ಸ್ ಇದೆ, ಕೇಂದ್ರ ಸರ್ಕಾರ ಬಲ್ಲಿ. ಭ್ರಷ್ಟಾಚಾರ ಯಾರ್ಯಾರು ಮಾಡ್ಯಾರ, ಯಾರ್ದು ಮುಖ್ಯಮಂತ್ರಿ ಡೂಪ್ಲಿಕೇಟ್ ಸಹಿ ಮಾಡಿ ಅವ್ರ ಅಪ್ಪನೇ ಜೈಲಿಗೆ ಕಳ್ಸ್ಯಾರ ಯಾರು ಅನ್ನೋದನ್ನು ಹೈಕಮಾಂಡಿಗೆ ಗೊತ್ತಿದೆ. ವಂಶವಾದ ಮತ್ತು ಭ್ರಷ್ಟಾಚಾರ ವಿರುದ್ಧ ಅಂತ ಹೇಳಿ ನಮ್ಮ ಪ್ರಧಾನಮಂತ್ರಿಗಳ್ಯಾರ, ಅದಕ್ಕೆ ಸಂಪೂರ್ಣ ಬೆಂಬಲ ಇದೆ. ನಾ ಪ್ರಧಾನಮಂತ್ರಿಗಳ ಆಗ್ರಹ ಮಾಡ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ವ್ಯಕ್ತಿನ ತಕ್ಷಣ ಕಿತ್ತೊಗಿಬೇಕಂತ ಆದೇಶ.
ಸರ್, ಕೋರ್ ಕಮಿಟಿ ಸಭೆ ದಿವಸ ತಾವೇನೋ ಡೆಲ್ಲಿ ಹೋಗಿ ಹೈಕಮಾಂಡ್ ಭೇಟಿ ಆಗ್ತೀರಿ ಅಂತ ಮಾಹಿತಿ ಇದೆ ಸರ್.
ಅಲ್ಲ ಸರ್, ಈಗ ಸೋಮಣ್ಣವ್ರ ಸರ್, ಈಗ ವಿ ಸೋಮಣ್ಣವ್ರನ್ನ ಸರ್, ಈಗ
ಡೆಲ್ಲಿ ಹೋಗ್ತೀರಿ
ನಾವು ನೋಡ್ರಿ, ನಮ್ಮ ಇಡೀ ಗುಂಪಿಗೆ ಕರೆದ್ರೆ ಹೋಗ್ತೀನಿ. ಎಲ್ಲರೂ ಯತ್ನಾಳ್ ಒಬ್ಬನೇ ಕರೆದು ಒಳಗೆ ಕೂರಿಸಿ ಯತ್ನಾಳಿಗೆ ಮುಂದೆ ಆಸೆ ಹಚ್ಚಿವಿ, ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಸುಳ್ಳು ಏನಾರು ಹೇಳಿದ್ರು ನಾ ಕೇಳೋದಿಲ್ಲ. ನನಗೇನು ಅಧ್ಯಕ್ಷ ಆಗೋದು ಮುಖ್ಯಮಂತ್ರಿ ಆಗೋದು ಹುಚ್ಚಿಲ್ಲ, ಆದರೆ ಪಕ್ಷಕ್ಕೆ ಒಳ್ಳೇದಾಗ್ದಕ್ಕೆ ಮಾಡ್ಲಾಕತ್ತೀನಿ. ಇಲ್ಲ ನಾವು ಆ್ಯಕ್ಷನ್ ತಗೋತೀವಿ ಅಂದ್ರೆ ಅವ್ರಿಗೆ ಅಧಿಕಾರ ಐತೆ, ಅವ್ರು ಮಾಡ್ಬೋದು.
ವಿ ಸೋಮಣ್ಣ ಅವ್ರನ್ನೇ ಹೊಂದಾಣಿಕೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿ.
ನೋಡ್ರಿ, ನಾವು ಕರ್ಕೊಂಡು ಬರಲಿ, ಸೋಮಣ್ಣ ಕರ್ಕೊಂಡು ಏನು ಬ್ಯಾಡತ್ತೀವಿ.
ಅಂದ್ರೆ ರಾಜ್ಯ ರಾಜಕಾರಣಕ್ಕೆ ಸೋಮಣ್ಣವರು
ಸೋಮಣ್ಣವ್ರು ಬಂದರು ಈ ಉತ್ತರ ಕರ್ನಾಟಕ ನಮ್ದು ಬೇಕೇ ಇಲ್ಲ ಸಹಾಯ. ಏನು ವಿಜೇಂದ್ರ ಮ್ಯಾಗ ಸೋಮಣ್ಣ ಮಾಡ್ತಾರೇನು? ಸೋಮಣ್ಣನ ಕೆಡೋಕೆ ಇಡೀ ಅಪ್ಪ ಮಕ್ಕಳೇ ಎಷ್ಟು ದುಡ್ಡು ಕಳ್ಸ್ಯಾರ ಅವ್ರಿಗೆ ಸೋಮಣ್ಣವ್ರು ಹೇಳ್ಯಾರಲ್ಲ, ಅವ್ರಿಗೆ ಕೇಳ್ರಿ ನೀವು.
ಸರ್, ಈಗ ವಿಜೇಂದ್ರ ಸರ್
ನಿಮ್ಮನ್ನೇ ಸೋಲಿಸಿ ತುಮಕೂರು ಲೋಕಸಭೆದಾಗ ಸೋಲಿಸಲಿಕ್ಕೆ ಎಷ್ಟು ದುಡ್ಡನ್ನು ವಿಜಯೇಂದ್ರ ಯಡಿಯೂರಪ್ಪ ಕೊಟ್ಟು ಕಳಿಸಿದ್ರು ಅನ್ನುವಂಥದ್ದನ್ನು ಸೋಮಣ್ಣವರೇ ಹೇಳ್ಯಾರ. ಅವ್ರಿಗೆ ಇನ್ನೊಮ್ಮೆ ಪುನರುಚ್ಚರಿಸ್ತೀನಿ, ಅವ್ರ ಮ್ಯಾಗ ನಿಮ್ಮ ಕ್ರಮ ಏನು? ನೀವು ಅಧ್ಯಕ್ಷ ಆಗಿ ಬಂದ್ರೆ ತಿಳ್ಕೊ, ಅವ್ರ ಮ್ಯಾಗ ಏನು ಕ್ರಮ ತಗೋತಾರೆ ಅದನ್ನ ನಾ ಪ್ರಶ್ನೆ ಮಾಡ್ತೀನಿ.
ಈಗ ವಿಜೇಂದ್ರ ಅವ್ರನ್ನ ಮಾಡಿ.
ಅದು ಮಾಡ್ರಿ, ಏ ಬಿಡ್ರಿ ಅಂತ.
ಶಾಲೆಯಲ್ಲಿ ಕಡಲೆ ಚಿಕ್ಕಿ ತಿಂದು 46 ವಿದ್ಯಾರ್ಥಿಗಳಿಗೆ ವಾಂತಿಯಾಗಿರುವಂತಹ ಘಟನೆ ತುಮಕೂರಿನ ಕೋಣಕುರಿಕೆ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಈ ಒಂದು ಘಟನೆ ಸಂಭವಿಸಿದ್ದು, ಮಧ್ಯಾಹ್ನ ಶಾಲಾ ವಿದ್ಯಾರ್ಥಿಗಳಿಗೆ ಬಿಸಿ ಊಟದ ಜೊತೆಗೆ ನೀಡ್ತಾ ಇದ್ದಂತ ಚಿಕ್ಕಿಯನ್ನ ತಿಂದು 46 ವಿದ್ಯಾರ್ಥಿಗಳಿಗೆ ವಾಂತಿಯನ್ನ ಮಾಡಿಕೊಂಡಿದ್ದಾರೆ. ನಂತರ ವಿದ್ಯಾರ್ಥಿಗಳನ್ನ ಪಾವಗಡ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಕೂಡ ಮಾಡಿ ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇದೆ. ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯವಾಗಿಲ್ಲ. ಸ್ಥಳಕ್ಕೆ ಪಾವಗಡ ತಹಸೀಲ್ದಾರ್ ವರದರಾಜ್ ಹಾಗೂ ಬಿಇಒ ಸೇರಿದಂತೆ ಹಲವರು ಭೇಟಿಯನ್ನು ನೀಡಿ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ.
ಹುಳಿ ಸಾರು ಮಾಡಿದಿರಾ? ಈಗಲೇ ಬಂದಿದ್ದೀರಾ?
ಏನೋ ಪುಟ್ಟ, ನಿನ್ನ ಹೆಸರು? ಎಷ್ಟನೇ ಕ್ಲಾಸ್ ಓದ್ತಿದ್ಯಾ? ಯಾವ ಊರು? ಹೌದಾ? ಏನಾಯ್ತು ನಿನಗೆ? ವಾಮಿಟ್ ಆಯ್ತಾ? ಯಾವಾಗಾಯ್ತು ವಾಮಿಟು? ಹಾಂ, 2 ಗಂಟೆಗೆ. ಅಲ್ಲ, ಏನು ತಿಂದಿದ್ದೆ ನೀನು? ಹಾಂ, ಬರ್ಫಿ ತಿಂದಿದ್ದ? ಸ್ಕೂಲಲ್ಲಿ ಏನು ಊಟ ಮಾಡಿದ್ದ? ಹುಳಿ ಸಾರು ಮಾಡಿದ್ರಾ?
ವಿಜಯಪುರದಲ್ಲಿ ಅರಕೇರಿ ಅಮೋಘ ಸಿದ್ಧ ಹಾಗೂ ದಾನಮ್ಮದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷ ಬಸ್ ವ್ಯವಸ್ಥೆಯನ್ನು ಕೂಡ ಕೈಗೊಳ್ಳಲಾಗಿದೆ. ಕೆಎಸ್ಆರ್ಟಿಸಿಯ ಡಿಸಿ ನಾರಾಯಣಪ್ಪ ಹಿರೇಕುರ್ಬರ್ ಅವರು ಈ ಬಸ್ಗೆ ವಿಶೇಷವಾದಂತಹ ಚಾಲನೆಯನ್ನು ಕೂಡ ನೀಡಿದ್ದು, ಜಾತ್ರೆಯ ಅಂಗವಾಗಿ ವಿವಿಧ ತಾಲೂಕುಗಳಿಂದ ವಿಶೇಷ ಬಸ್ಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಕೆಎಸ್ಆರ್ಟಿಸಿ ಬಸ್ ಅಧಿಕಾರಿಗಳು 100 ವಿಶೇಷ ಬಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದು, ಅರಿಕೇರಿ ಅಮೋಘ ಸಿದ್ದೇಶ್ವರ ಜಾತ್ರೆಗೆ ಸಂಚರಿಸುವಂತಹ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣ ಕೂಡ ಇದೆ. ಇನ್ನು ಗುಡ್ಡಾಪುರದ ದಾನಮ್ಮ ದೇವಿ ದೇವಸ್ಥಾನದ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ವ್ಯವಸ್ಥೆ ಇಲ್ಲ ಅಂತ ಕೂಡ ಹೇಳಲಾಗಿದೆ. ಕುರಿ ಮೇಯಿಸ್ತಾ ಇದ್ದಂತಹ ವ್ಯಕ್ತಿಯ ಬರ್ಬರ ಕೊಲೆಯಾಗಿರುವಂತಹ ಘಟನೆ ಕೋಲಾರದ ಚನ್ನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಹಣಕ್ಕಾಗಿ ಕೊಲೆ ಮಾಡಿರುವ ಶಂಕೆ ಇದ್ದು, ನಾಗರಾಜ್ 48 ವರ್ಷದ ವ್ಯಕ್ತಿ ಕೊಲೆಯಾದಂತಹ ವ್ಯಕ್ತಿ ಅಂತ ಕೂಡ ಈಗಾಗಲೇ ಗುರುತಿಸಲಾಗಿದೆ. ಇನ್ನು ನಾಗರಾಜ್ ವ್ಯವಸಾಯದ ಜೊತೆಗೆ ಫೈನಾನ್ಸ್ ವ್ಯವಹಾರವನ್ನ ಕೂಡ ಮಾಡ್ತಾ ಇದ್ರು ಅಂತ ತಿಳಿದು ಬಂದಿದ್ದು, ಸ್ಥಳಕ್ಕೆ ಕೋಲಾರ ಎಸ್ಪಿ ನಿಖಿಲ್ ಬಿ ಭೇಟಿಯನ್ನ ಕೂಡ ಕೊಟ್ಟು ಪರಿಶೀಲನೆಯನ್ನು ನಡೆಸಿದ್ದಾರೆ. ಪೊಲೀಸರು ಆರೋಪಿಗಳ ಬಂಧನಕ್ಕೆ ಬಲೆಯನ್ನ ಬೀಸಿದ್ದು, ಈ ಕುರಿತು ವೇಮಗಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ.
ಶಾಲಾ ಮಕ್ಕಳು ಇದ್ದ ಆಟೋ ಮತ್ತು ಸ್ಕೂಟಿ ನಡುವೆ ಮುಖಾಮುಖಿಯಾಗಿ ಬಾಲಕನೊಬ್ಬ ಸಾವನ್ನಪ್ಪಿರುವಂತಹ ಘಟನೆ ಚಾಮರಾಜನಗರದ ಕಾಮಗೆರೆಯಲ್ಲಿ ಕೂಡ ನಡೆದಿದೆ. ಸೆಂಟ್ ಕ್ಲಿವಿಯರ್ ಶಾಲೆಯ 5ನೇ ತರಗತಿ ಬಾಲಕ ವಿಮಲ್ ರಾಜ್ ಸಾವನ್ನಪ್ಪಿರುವಂತಹ ಬಾಲಕನಾಗಿದ್ದು, ಶಾಲಾ ಬಾಲಕ ಸಾವನ್ನಪ್ಪಿದ ಸುದ್ದಿ ತಿಳಿತಾ ಇದ್ದಂತೆ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿಯನ್ನ ಕೊಟ್ಟು ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸಿದ್ದಾರೆ. ಲಾರಿ ಡಿಕ್ಕಿಗೆ ಚಾಲಕ ಸಾವನ್ನಪ್ಪಿರುವಂತಹ ಘಟನೆ ಚಾಮರಾಜನಗರದ ಹನ್ನೂರಿನ ಬರಗೂರು ಬಳಿ ಕೂಡ ನಡೆದಿದೆ. ಟಿ ನರಸೀಪುರ ಮೂಲದ ನಯಂ 35 ವರ್ಷದ ವ್ಯಕ್ತಿ ಸಾವನ್ನಪ್ಪಿರುವ ವ್ಯಕ್ತಿಯಾಗಿದ್ದಾನೆ. ಇನ್ನು ಚಾಲಕ ನಿಯಂತ್ರಣ ತಪ್ಪಿ ಈ ಘಟನೆ ಸಂಭವಿಸಿದೆ. ಈ ಸಂಬಂಧ ತಮಿಳುನಾಡು ರಾಜ್ಯದ ಬರಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹಂದಿಯೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಕೂಡ ನಡೆಸಲಾಗಿದೆ. ಅಕ್ರಮವಾಗಿ ಹೆರಾಯಿನ ಮಾರಾಟವನ್ನ ಮಾಡ್ತಾ ಇದ್ದಂತ ಆರೋಪಿ ಅಂಧರಾಗಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಅಶೋಕನಗರದ ಹೂವಿನ ಮಾರ್ಕೆಟ್ ಬಳಿ ಆರೋಪಿಯನ್ನ ಬಂಧಿಸಿದ್ದು, ಅನಧಿಕೃತವಾಗಿ ಹೆರಾಯಿನ್ ಮಾದಕ ವಸ್ತುಗಳನ್ನ ಮಾರಾಟವನ್ನ ಮಾಡ್ತಾ ಇದ್ದ ಭಾಗೇಶ ನಂದಾಳಕರ ಬಂಧಿತ ವ್ಯಕ್ತಿಯಾಗಿದ್ದು, ಬಂಧಿತನಿಂದ 1.6 ಲಕ್ಷ ರೂಪಾಯಿ ಮೌಲ್ಯದ 36.16 ಗ್ರಾಂ ಹೆರಾಯಿನ್ ಜಪ್ತಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಈ ಕುರಿತು ಬೆಳಗಾವಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಅಪ್ಪ ಪೊಲಿಟಿಷಿಯನ್, ಮಗ ಸಿನಿಮಾ ನಟ. ಬನಾರಸ್ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ ಹ್ಯಾಂಡ್ಸಮ್ ನಟ ಜೈದ್ ಖಾನ್ ಈಗ ಜೈದ್ ತಮ್ಮ ಎರಡನೇ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಕಲ್ಟ್ ಸಿನಿಮಾದಲ್ಲಿ ಜೈದ್ ಖಾನ್ ನಾಯಕ ನಟನಾಗಿ ಅಭಿನಯವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಸಿನಿಮಾದ ಶೂಟಿಂಗ್ ಕೂಡ ಪ್ರಾರಂಭ ಆಗಿದೆ. ಆದರೆ ಶೂಟಿಂಗ್ನಲ್ಲಿ ಕಲ್ಟ್ ಸಿನಿಮಾ ತಂಡ ಎಡವಟ್ಟೊಂದನ್ನು ಕೂಡ ಮಾಡಿಕೊಂಡಿದೆ. ಚಿತ್ರತಂಡದವರು ಮಾಡಿದಂಥ ತಪ್ಪಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಕೂಡ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇದೀಗ ಚಿತ್ರತಂಡದ ಮೇಲೆ ಕೇಳಿ ಬರ್ತಾ ಇದೆ. ಕಲ್ಟ್ ಸಿನಿಮಾದಲ್ಲಿ ಸಂತೋಷ್ ಎಂಬುವವರು ಡ್ರೋನ್ ಅನ್ನ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ರು. ಅಂದ್ರೆ ಡ್ರೋನ್ ಉಸ್ತುವಾರಿಯನ್ನ ಆ ಸಿನಿಮಾದಲ್ಲಿ ಸಂತೋಷ್ ಅನ್ನೋ ಒಬ್ಬ ವ್ಯಕ್ತಿ ವಹಿಸ್ಕೊಂಡಿದ್ರು. ಇವರು ಇದಕ್ಕೂ ಮೊದಲು ಮಾರ್ಟಿನ್, ಯುವ ಸಿನಿಮಾಗಳಲ್ಲಿ ಕೆಲಸ ಮಾಡಿದಂತ ಅನುಭವವನ್ನ ಕೂಡ ಇವರಿಗಿದೆ. ನವೆಂಬರ್ 25ರಂದು ಚಿತ್ರದುರ್ಗದಲ್ಲಿ ಶೂಟಿಂಗ್ ನಡೀತಾ ಇತ್ತು. ಒಂದು ದಿನಕ್ಕೆ 25,000 ರೂಪಾಯಿಯನ್ನು ನಿಗದಿ ಮಾಡಿ ಅವರು ಶೂಟ್ ಅನ್ನ ಕೂಡ ಮಾಡ್ತಾ ಇದ್ರು. ಇನ್ನು ಶೂಟಿಂಗ್ ವೇಳೆ ವಿಂಡ್ ಫ್ಯಾನ್ಗೆ ಟಚ್ ಆಗಿ ಡ್ರೋನ್ ತುಂಡಾಗಿದೆ. ಇದಾದ ಬಳಿಕ ಸಂತೋಷ್ಗೆ ಚಿತ್ರತಂಡ ಕೊಂಚವೂ ಕೂಡ ನಷ್ಟವನ್ನ ತುಂಬಿ ಕೊಟ್ಟಿರಲಿಲ್ಲ. ಈ ಬಗ್ಗೆ ಅವರು ತಂಡದ ಬಳಿ ಕೇಳ್ಕೊಂಡಿದ್ರು ಕೂಡ ಹೌದು, ಸ್ವಲ್ಪ ನಷ್ಟವನ್ನ ಬರ್ಸ್ಕೊಡಿ ಅಂತ. ಈ ವೇಳೆ ನಷ್ಟ ಪರಿಹಾರ ಮಾಡದೆ 1.5 ಲಕ್ಷ ರೂಪಾಯಿ ಬೆಲೆಯ ಮೆಮೊರಿ ಕಾರ್ಡ್ ಅನ್ನ ಕೂಡ ಕಿತ್ಕೊಂಡಿರುವಂತ ಆರೋಪವನ್ನ ಸಂತೋಷ್ ಮಾಡಿದ್ದಾರೆ. ಇದರಿಂದ ಮನನೊಂದು ಸಂತೋಷ್ ಆತ್ಮಹತ್ಯೆಗೆ ಕೂಡ ಪ್ರಯತ್ನವನ್ನ ಕೂಡ ಪಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಮಾಗಡಿ ರೋಡ್ ಠಾಣೆಗೆ ಸಂತೋಷ್ ಸಹೋದರಿ ದೂರನ್ನ ಕೂಡ ಕೊಟ್ಟಿದ್ದಾರೆ. ಮಾಗಡಿ ರಸ್ತೆ ಪೊಲೀಸ್ ಠಾಣೆಯಲ್ಲಿ ಕೇಸ್ ಈಗಾಗಲೇ ದಾಖಲಾಗಿದೆ. ಎಸ್, ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News. ನಿಖರ ಸುದ್ದಿ, ಪ್ರಖರ ಮಾಹಿತಿಗಾಗಿ.